ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 37. ಅವಳನ್ನು ಕಾಡಿಸಿ, ತನ್ನ ತೋಳುಗಳಲ್ಲಿ ಬಂಧಿಸಿ, ಸುಖದ ಸಾಗರದಲ್ಲಿ ತೇಲಾಡಿಸಿ ತೃಪ್ತಿಪಟ್ಟುಕೊಳ್ಳಬೇಕೆಂದುಕೊಂಡವನಿಗೆ ಅವಳ ಹಣೆಯಲ್ಲಿ ಬೆವರ ತುಂತುರು ಹನಿಗಳನ್ನು ಕಂಡಾಗ ತನ್ನ ತುಟಿಗಳಿಂದಲೇ ಒರೆಸಿದ. ಅವಳ ಕೆನ್ನೆ ತಟ್ಟುತ್ತಾ, ಸುಪ್ತ, ಸುಪ್ಪಿ, ಒಂದೇ ಒಂದ್ಸಲ ಕಣ್ಬಿಡು ನೋಡು, ನಾನು ನಿನ್ನ ವಿಶು ಬಂದಿದ್ದೀನಿ. ಸಾರಿ ಚಿನ್ನ, ಇನ್ಮುಂದೆ ಯಾವತ್ತೂ ನಿನ್ನ ಹೀಗೆಲ್ಲ ಕಾಡಿಸಲ್ಲ. ತನ್ನ ಬ್ಯಾಗ್ಗೆ ಕೈ ಹಾಕಿದ ಭವಿಷ್ಗೆ ಆ ಕಂದು ಬಣ್ಣದ ಕವರ್ ಸಿಕ್ಕಿತ್ತು. ಹುಡುಗಿಗೆ ದುಡ್ಡು ಕೊಟ್ಟು ಮಲ್ಲಿಗೆಯ ಮಾಲೆಯನ್ನು ಪಡೆದುಕೊಂಡವನು ಆ ಕವರನ್ನು ಬಿಡಿಸಿ ನೋಡಿದವನಿಗೆ ಇದು ತನ್ನದಲ್ಲ, ತನ್ನ ಬ್ಯಾಗ್ಗೆ ಹೇಗೆ ಬಂತು ಯೋಚಿಸುತ್ತಿದ್ದಾನೆ ಗೊತ್ತೇ ಆಗಲಿಲ್ಲ. ಅದನ್ನು ಓಪನ್ ಮಾಡಿ ನೋಡಿದವನಿಗೆ ಅದರಲ್ಲಿದ್ದ ವಸ್ತುವನ್ನು ಕಂಡು ತುಂಬಾ ಆಶ್ಚರ್ಯವಾಗಿತ್ತು. ಟ್ಯಾಕ್ಸಿಯವನಿಗೆ ಮನೆ ಅಡ್ರೆಸ್ ಹೇಳಿದವನು ಈಗ ತನ್ನ ನಿರ್ಧಾರವನ್ನು ಬದಲಿಸಿ ಗಾಡಿಯನ್ನು ಗೆಳೆಯನ ಕ್ಲಿನಿಕ್ನತ್ತ ಚಲಾಯಿಸಲು ಹೇಳಿದ. ಅದಾಗಲೇ ಕತ್ತಲಾಗಿತ್ತು. ಅವನು ಕ್ಲಿನಿಕ್ನ ಒಳಗೆ ಪ್ರವೇಶಿಸುವಾಗ ಒಂದಿಬ್ಬರು ಕಾಯುತ್ತಿದ್ದರು. ರಾಕೇಶ್ನಿಗೆ ತಕ್ಷಣ ಭವಿಷ್ನ ಗುರುತು ಸಿಕ್ಕರೂ ಪಿಯುಸಿ ಬಳಿಕ ತನ್ನ ಸೆಲ್ ಫೋನ್ ಬದಲಾಯಿಸಿಕೊಂಡವನು ನಂಬರ್ ಕೊಡಲಿಲ್ಲ ಎಂಬ ಸಿಟ್ಟು ಇನ್ನೂ ಹಾಗೇ ಉಳಿದಿತ್ತು. ಅದಕ್ಕಾಗಿ ಅಪರಿಚಿತರನ್ನು ಕಂಡಂತೆ ನೋಡಿದ. ಡಾಕ್ಟರ್ ಸಾಹೇಬ್ರಿಗೆ ದೊಡ್ಡ ನಮಸ್ಕಾರ, ಹಳೆಯ ಫ್ರೆಂಡ್ನ ಜ್ಞಾಪಕ ಇದ್ಯಾ? ವಿಶು ನಾಟಕೀಯವಾಗಿ ನುಡಿದಾಗ ರಾಕೇಶ್ ದೊಡ್ಡದಾಗಿ ಉದ್ಗಾರ ತೆಗೆದ. ಅರೆ ಬಡ್ಡೀಕೆ, ನೀನು ವಿಶು ಅಲ್ವೇನೋ? ಬಾರೋ ಯಾರ್, ಇಷ್ಟು ವರ್ಷ ಎಲ್ಲಿಗೆ ಹಾಳಾಗಿ ಹೋಗಿದ್ದೆ ನೀನು? ಪಿಯುಸಿ ಆದ್ಮೇಲೆ ಅಸಾಮಿ ಪತ್ತೇನೇ ಇಲ್ಲ. ವರ್ಷಾನುಗಟ್ಟಲೆ ನಿನ್ನ ಸಂಪರ್ಕ ಇಲ್ದೇ ಇದ್ರೆ ನಿನ್ನನ್ನ ಜ್ಞಾಪಕ ಇಟ್ಕೊಳ್ಳೋಕೆ ನೀನೇನು ಪ್ರಧಾನಮಂತ್ರಿನೋ ಅಥವಾ ಉಗ್ರಗಾಮಿನೋ? ಇಬ್ಬರೂ ನಕ್ಕರು. ವಿಶು ಬೇಡವೆಂದರೂ ಅವನು ಒತ್ತಾಯ ಮಾಡಿ ಕ್ಲಿನಿಕ್ಗೆ ಕಾಫಿ ತರಿಸಿಕೊಟ್ಟಿದ್ದ. ಏನೋ ರಾಕಿ, ಇಷ್ಟು ಹೊತ್ತಾದ್ರೂ ಕ್ಲಿನಿಕ್ನಲ್ಲೇ ತಪಸ್ಸು ಮಾಡ್ತಾ ಕೂತಿದ್ದೀಯಲ್ಲೋ? ನೀನಿಷ್ಟು ಆರಾಮಾಗಿರೋದು ನೋಡಿದ್ರೆ ನಿಂಗೆ ಮನೇಲಿ ಬೇರೆ ಡಿಸ್ಟ್ರಾಕ್ಷನ್ ಏನೂ ಇಲ್ವಾನ್ಸುತ್ತೆ. ಇಲ್ಲಮ್ಮ, ಮನೇಲಿ ಹೆಂಡ್ತಿ ಕಾಯ್ತಾ ಇದ್ದಾಳೆ. ಲೇಟಾಗಿ ಹೋದ್ರೆ ನನ್ನ ಜುಟ್ಟು ಅವಳ ಕೈಗೆ ಹೋಗುತ್ತೆ. ಆಮೇಲೆ ನನ್ನ ಪರಿಸ್ಥಿತಿಯಂತೂ ಶೋಚನೀಯವಾಗಿರುತ್ತೆ. ಒಬ್ಬ ಮಗಳು ಇದ್ದಾಳೆ, ಅವಳಿನ್ನೂ ನನ್ನ ವಿಚಾರಿಸಿಕೊಳ್ಳುವಷ್ಟು ದೊಡ್ಡವಳಾಗಿಲ್ಲ. ಸದ್ಯ ಬದುಕಿದೆ. ಇವತ್ತು ಪೇಷಂಟ್ ಜಾಸ್ತಿ ಇದ್ರು ಅಂತ ಇನ್ನೂ ಇಲ್ಲೇ ಜಾಂಡ ಹೂಡ್ಕೊಂಡಿದ್ದೀನಿ ರಾಕೇಶ್ ಹೇಳಿದಾಗ ವಿಶು ಜೋರಾಗಿ ನಕ್ಕ. ಅಂತೂ ಚೆನ್ನಾಗಿ ಕಮಾಯಿಸ್ತಾ ಇದ್ದೀಯಾ ಅನ್ನು. ಇನ್ನೇನು ಮಾಡೋದಪ್ಪ, ನಿನ್ನ ಹಾಗೆ ಚಿನ್ನದ ಚಮಚ ಬಾಯಲ್ಲಿಟ್ಕೊಂಡು ಹುಟ್ಟಿದವನಲ್ವಲ್ಲ ನಾನು ಹೇಳಿದ ರಾಕೇಶ್. ಬಳಿಕ ಗೆಳೆಯನನ್ನು ವಿಚಾರಿಸಿದ. ಅದು ಹೌದು, ನನ್ನ ಫ್ಯಾಮಿಲಿ ಬಗ್ಗೆ ವಿಚಾರಿಸಿದವನು ನಿನ್ನ ಬಗ್ಗೆ ಯಾಕೆ ಯಾವ ವಿಷಯವನ್ನು ಬಿಟ್ಕೊಡ್ತಾ ಇಲ್ಲ? ನಿನ್ನ ಹಿಂದೆ ಯಾರೂ ಕಾಣಿಸ್ತಿಲ್ಲ ಅಂದಮೇಲೆ ನಿನ್ನ ಕಂಟ್ರೋಲ್ ಮಾಡೋರು ಯಾರೂ ಬಂದಿಲ್ಲ ಅನ್ಸುತ್ತೆ ಅವನ ಹಿಂದೆ ಕಣ್ಣಾಡಿಸುತ್ತಾ ಕೇಳಿದ ಡಾಕ್ಟರ್ ರಾಕೇಶ್. ಇಲ್ಲಪ್ಪ, ನಂಗೂ ಮದುವೆಯಾಗಿ 6 ತಿಂಗಳು ಕಳೀತು. ನಾನು ನಿನ್ನ ಹಾಗೆ ಅಲ್ಲ ಕಣಮ್ಮ, ಅವಳ ಜುಟ್ಟು ನನ್ನ ಕೈಯಲ್ಲೇ ಇಟ್ಕೊಂಡಿದ್ದೀನಿ. ಸೊ ಹೆದರೋ ಅವಶ್ಯಕತೆ ಇಲ್ಲ ಎದೆಯುಬ್ಬಿಸಿ ಹೇಳಿದ ವಿಶು. ಆಗ ನಗುತ್ತಾ ರಾಕಿ, ನೋಡೋಣ ನೋಡೋಣ, ಒಂದ್ಸಲ ಬಾಬೀನ ಮೀಟ್ ಮಾಡ್ತೀನಿ, ಮತ್ತೆ ಯಾರ ಜುಟ್ಟು ಯಾರ ಕೈಯಲ್ಲಿರುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ ಅವನು ಜೋರಾಗಿ ನಕ್ಕ.
ತಕ್ಷಣ ವಿಶು ಜೇಬಿನಿಂದ ಕಂದು ಬಣ್ಣದ ಕವರ್ನ ಹೊದಿಕೆ ತೆಗೆದು ಅದರೊಳಗಿದ್ದ ಮಾತ್ರೆಗಳನ್ನ ಅವನ ಮುಂದೆ ಹಿಡಿದ. ಗೆಳೆಯ BE ಮಾಡಿ MBA ಮಾಡಿದ್ದು ಎಂದು ಅವನು ಬಲ್ಲ. ನೀನೇನ್ ಡಾಕ್ಟರಾ ಅಥವಾ ಮೆಡಿಕಲ್ ರೆಪ್ಪಾ ಏನು? ನನ್ನ ಕ್ಲಿನಿಕ್ಗೆ ಬಂದು ನಂಗೇ ಮಾತ್ರೆ ಕೊಡ್ತೀಯಲ್ಲಯ್ಯ ಎಂದು ಪ್ರಶ್ನಿಸಿದ. ಇಲ್ಲ ರಾಕಿ, ಈ ಮಾತ್ರೆಗಳು ಯಾವ ತೊಂದರೆಗೆ ಉಪಯೋಗಿಸ್ತಾರೆ ನೋಡಿ ಹೇಳೊಮ್ಮೆ. ವಿಶುನ ದನಿಯಲ್ಲಿದ್ದ ಗಂಭೀರತೆ ಕಂಡು ಅವನಿಗೆ ಹಾಸ್ಯ ಮಾಡುವ ಮನಸಾಗಲಿಲ್ಲ. ಮಾತ್ರೆಯನ್ನು ಪರಿಶೀಲಿಸಿದವನ ಮುಖದಲ್ಲಿ ಕರಿಯ ಕಾರ್ಮೋಡ ಮುಸುಕಿತು. ವಿಶು, ಈ ಮಾತ್ರೆ ನೀನು ಉಪಯೋಗಿಸ್ತೀಯಾ? ಅವನ ಸ್ವರದಲ್ಲಿದ್ದ ಆತಂಕ ಕಂಡು ವಿಶು ಹುಬ್ಬೇರಿಸಿದ. ಇಲ್ಲ ಇಲ್ಲ. ಯಾವ ಮಾತ್ರೆಗಳಿವು? ಯಾಕೋ ಅಷ್ಟು ಟೆನ್ಷನ್ನಲ್ಲಿದ್ದೀಯಾ? ಹುಬ್ಬು ಸಂಕುಚಿಸಿ ಪ್ರಶ್ನಿಸಿದ. ಇದು ಮಾರಣಾಂತಿಕ ಕಾಯಿಲೆ ಇರೋರು ತಗೊಳ್ಳೋ ಔಷಧಿ. ಅದು ಆ ಕಾಯಿಲೆ ಯಾರಿಗಿದೆಯೋ ಅವರ ಹತ್ರ ಮಾತ್ರ ಹೇಳ್ಬಹುದು. ವಿಷಯ ಗೌಪ್ಯವಾಗಿ ಇರ್ಬೇಕು. ರೋಗಿ ಯಾರು ಅಂತ ಹೇಳು, ಆಗ ಹೇಳ್ತೀನಿ. ನೀನಲ್ಲ ತಾನೆ? ಅವನ ಸ್ವರ ನಡುಗುತ್ತಿತ್ತು. ಆತಂಕ ಎದ್ದು ಕಾಣಿಸುತ್ತಿತ್ತು. ಅದ್ಯಾರದೋ ಗೊತ್ತಿಲ್ಲ ಉತ್ತರಿಸಿದ ಭವಿಷ್. ಏನು? ನಿಂಗೆ ತಲೆ ಕೆಟ್ಟಿದ್ಯಾ? ಈ ಮಾತ್ರೆಗಳೇನು ನಿಂಗೆ ಡಾಕ್ಟರ್ ಚೀಟಿ ಇಲ್ಲದೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗಲ್ಲ. ಮತ್ತೆ ನಿಂಗೆ ಹೇಗೆ ಸಿಕ್ತು ಇದು? ಹಾಂಗೆ ಹಾರ್ಕೊಂಡು ಬಂದು ನಿನ್ನ ಕೈಗೆ ಬಿತ್ತಾ? ಸ್ಪಷ್ಟವಾಗಿ ಹೇಳು. ಇಲ್ಲಿ ನಮ್ಮಿಬ್ಬರ ಹೊರತು ಬೇರೆ ಯಾರೂ ಇಲ್ಲ. ವಿಷಯ ಹೊರಗೆ ಹೋಗಲ್ಲ ಎಂದು ರಾಕಿ ಚೂಪಾಗಿ ಕೇಳಿದಾಗ ವಿಶು ನಕ್ಕು ತಲೆಯಲ್ಲಾಡಿಸಿದ. ಅದು ಯಾರ್ದು ಅಂತ ನಂಗೆ ಗೊತ್ತಿದ್ರೆ ತಾನೇ ನಿಂಗೆ ವಿವರಿಸೋಕೆ ಸಾಧ್ಯ. ನನ್ನ ಬ್ಯಾಗ್ಗೆ ಈ ಟ್ಯಾಬ್ಲೆಟ್ಗಳು ಹೇಗೆ ಬಂತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾನಿವತ್ತು ಮುಂಬೈಯಿಂದ ಟ್ರಾವೆಲ್ ಮಾಡ್ಕೊಂಡು ಬಂದೆ. ಯಾರೋ ಗೊತ್ತಾಗದೆ ತಪ್ಪಿಹೋಗಿ ಅವರ ಬ್ಯಾಗ್ ಅಂದ್ಕೊಂಡು ನನ್ನ ಬ್ಯಾಗ್ಗೆ ಹಾಕಿದ್ದಾರೆ ಅನ್ಸುತ್ತೆ ಎಂದು ಉತ್ತರಿಸಿದ ಭವಿಷ್. ಅಬ್ಬಾ, ಒಂದು ಕ್ಷಣ ನಂಗೆ ಅದೆಷ್ಟು ಆಘಾತ ಆಗಿತ್ತು ಗೊತ್ತಾ ನಿಂಗೆ? ಗೆಳೆಯನಿಗೇನಾದರೂ ಮಾರಣಾಂತಿಕ ಕಾಯಿಲೆ ಬಂದಿದೆಯಾ ಎಂಬ ಭಯವಾಗಿತ್ತು ಅವನಿಗೆ. ಇದು HIV ಅಂತ ಮಾರಕ ಸೆಕ್ಷುಯಲ್ ಡಿಸೀಸ್ ಇರೋರು ಅದರ ಕಣಗಳನ್ನ ತಡೆಗಟ್ಟೋಕೆ ತಗೊಳ್ಳೋ ಮಾತ್ರೆ. ಯಾರದಿದು? ವಿಶು ದಿಗ್ಭ್ರಾಂತನಾದ. ಹೌದು, ಇದು ಯಾರದು? ತನ್ನ ಜೊತೆ ಇದ್ದವಳೆಂದರೆ ರಕ್ಷಿತಾ ಅಂದ ಮಾತ್ರಕ್ಕೆ ಅವಳೇ ಉಪಯೋಗಿಸುತ್ತಿದ್ದಾಳೆಂದೆಣಿಸುವುದೇ? ಹಾಗಾದರೆ ರೋಗಿ ಯಾರು? ಅವಳೇ ಅಥವಾ ಅವಳ ತಂದೆಯೇ? ಮುಂದೆ ಯೋಚಿಸಲು ಅವನ ಹೃದಯ ತಲ್ಲಣಿಸಿತು. ಆದರೆ ಅದನ್ನು ಗೆಳೆಯನ ಮುಂದೆ ಹೇಳಲು ಇಚ್ಛೆಪಡಲಿಲ್ಲ. ರೋಗಿ ಯಾರು ಅಂತ ಗೊತ್ತಿಲ್ಲದೆ ಇದ್ದ ಮೇಲೆ ನಿನ್ಹತ್ರ ನಾನು ಹೇಗೆ ಹೇಳಲಿ? ಇದು ನಂಗೆ ಸಂಬಂಧಪಡದವರ ವಿಷಯ. ಆಕಸ್ಮಿಕವಾಗಿ ನನ್ನ ಬ್ಯಾಗೊಳಗೆ ಸೇರಿದೆ ಅಷ್ಟೇ. ಆತಂಕ ಪಡುವ ಅವಶ್ಯಕತೆ ಏನಿಲ್ಲ ಬಿಡು. ಎನಿವೇ, ನಿನ್ನ ಟೈಮ್ ಹೆಚ್ಚು ವೇಸ್ಟ್ ಮಾಡಲ್ಲ. Carry on. ಇದು ನನ್ನ ಕಾರ್ಡ್. ಒಂದ್ಸಲ ಫ್ರೀ ಮಾಡ್ಕೊಂಡು ನಮ್ಮ ಮನೆಗೆ ಹೆಂಡ್ತಿ ಮಗಳ ಜೊತೆ ಬಂದ್ಬಿಡು. ಮತ್ತೆ ಭೇಟಿಯಾಗೋಣ ಎಂದು ಬೇರೆ ಮಾತಿಗೆ ಅವಕಾಶ ನೀಡದೆ ಅಲ್ಲಿಂದ ಕಾಲ್ತೆಗೆದಾಗ ರಾಕಿಯ ತೆರೆದ ಬಾಯಿ ಹಾಗೇ ಉಳಿಯಿತು. ವಿಶು ಮತ್ತೆ ಟ್ಯಾಕ್ಸಿಯಲ್ಲಿ ಹತ್ತಿ ಕುಳಿತು ಮನೆಯ ಕಡೆ ಹೊರಟಿದ್ದ. ಆಗಲೇ ಅವನ ಸೆಲ್ ಫೋನ್ ಹೊಡೆದುಕೊಂಡಿತ್ತು.
ಬಾಬು ಕಾಲ್ ಮಾಡುತ್ತಿದ್ದ. ಸರ್, ಮೇಡಂ ಅವರು ಪ್ರಜ್ಞೆ ಕಳ್ಕೊಂಡು ಟೆರೇಸ್ನಲ್ಲಿ ಬಿದ್ದುಬಿಟ್ಟಿದ್ದಾರೆ. ಯಾರೋ ಕತ್ತಲಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅವರ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ ಬಾಬು ಹೇಳಿದಾಗ ಭವಿಷ್ಗೆ ಇನ್ನಿಲ್ಲದ ಆತಂಕವಾಗಿತ್ತು. ಅವನು ಟ್ಯಾಕ್ಸಿಯವನ ಬಳಿ ಸ್ವಲ್ಪ ಬೇಗ ಕರ್ಕೊಂಡು ಹೋಗಪ್ಪ, ತುಂಬಾ ಕಷ್ಟದ ಪರಿಸ್ಥಿತಿ ಇದೆಯಂತೆ ಮನೆಯಲ್ಲಿ ಎಂದು ಹೇಳಿದ. ವಿಶು ಆತಂಕದಿಂದಲೇ ಮನೆಗೆ ಬರುವಾಗ ಪರಿಸ್ಥಿತಿಯಂತೂ ತುಂಬಾ ಶೋಚನೀಯವಾಗಿತ್ತು. ಹೊರಗಿದ್ದ ವಾಚ್ ಮ್ಯಾನ್ ಒಬ್ಬನ ತಲೆಗೆ ಬಲವಾದ ಏಟು ಬಿದ್ದು ಅವನು ರಕ್ತದ ಮಡುವಿನಲ್ಲಿದ್ದರೆ ಇನ್ನೊಬ್ಬ ಕುರ್ಚಿಯಲ್ಲಿ ಕುಳಿತ ಸ್ಥಿತಿಯಲ್ಲೇ ಪ್ರಜ್ಞಾಹೀನನಾಗಿದ್ದ. ವಿಶುಗೆ ಎಲ್ಲದಕ್ಕಿಂತ ಹೆಚ್ಚು ತನ್ನ ಪತ್ನಿಯ ಜೀವ ಉಳಿಸುವುದಾಗಿತ್ತು. ತಕ್ಷಣವೇ ಆಂಬ್ಯುಲೆನ್ಸ್ ಅನ್ನು ಕರೆಸಲು ಫೋನ್ ಮಾಡಿದ್ದ. ವಿಶು ಮನೆಗೆ ಬಂದವನೇ ಮೇಲಕ್ಕೆ ಓಡಿದ. ಅಲ್ಲಿ ಪತ್ನಿಯ ಚಿಂತಾಜನಕ ಪರಿಸ್ಥಿತಿ ಕಂಡು ಅವನ ಕರುಳು ಕಿತ್ತು ಬಂದಂತಾಯಿತು. ತಾನು ಮುಂಬಯಿಗೆ ಹೋಗುವಾಗ ಆರೋಗ್ಯವಾಗಿ ಚೆನ್ನಾಗಿಯೇ ಇದ್ದಳು. ಆದರೆ ಈಗ ಯಾರೋ ಬೇಕೆಂದೇ ಅವಳ ಕತ್ತು ಹಿಸುಕಿ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂದಾಗ ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಪ್ರಾಣವಾಯುವಿಗಾಗಿ ಹಾತೊರೆಯುತ್ತಿದ್ದವಳ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕ್ಷೀಣಿಸುವಂತೆ ಕಾಣಿಸಿದಾಗ ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮನೆಯಲ್ಲಿ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಮೃದುವಾಗಿ ಅವಳ ಕೂದಲಲ್ಲಿ ಬೆರಳಾಡಿಸುತ್ತಿದ್ದ. ಅವನ ಕಣ್ಣುಗಳಿಂದ ಜಿನುಗಿದ ಬಿಸಿ ಕಣ್ಣೀರು ಅವಳ ಕೆನ್ನೆಯನ್ನು ತೋಯಿಸಲಾರಂಭಿಸಿತ್ತು. ಛೆ, ತಾನು ಮುಂಬಯಿಗೆ ಹೋಗುವಾಗ ಅವಳನ್ನು ಒಂಟಿಯಾಗಿ ಇಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗಲೇಬಾರದಾಗಿತ್ತು ಎಂದು ಯೋಚಿಸುತ್ತಿದ್ದಾನೆ ಭವಿಷ್. ಅವನು ಹೋಗುವಾಗ ಅವಳನ್ನು ಕಾಡಿಸಿ ಅಸೂಯೆಯಿಂದ ಬೇಯುವವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿ ಸುಖದ ಸಾಗರದಲ್ಲಿ ತೇಲಾಡಿಸಿ ತೃಪ್ತಿ ಪಟ್ಟುಕೊಳ್ಳಬೇಕೆಂದುಕೊಂಡವನಿಗೆ ಈಗ ತುಂಬಾ ವೇದನೆಯಾಯಿತು. ಅವಳಿಗಾಗಿ ಕೊಂಡು ತಂದಿದ್ದ ಮಲ್ಲಿಗೆ ಹೂವಿನ ಮಾಲೆ ಅವನನ್ನು ಅಣಕಿಸಿದಂತಾಯಿತು. ಅವಳ ಹಣೆಯಲ್ಲಿ ಬೆವರ ತುಂತುರು ಹನಿಗಳ ಮಾಲೆಯನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ಅವನು ಅವಳ ಕೆನ್ನೆ ತಟ್ಟುತ್ತಾ, ಸುಪ್ತಾ, ಸುಪ್ಪಿ, ಏನಾಯ್ತು ನಿಂಗೆ? ಒಂದೇ ಒಂದ್ಸಲ ಕಣ್ಬಿಡು ನೋಡು, ನಾನು ನಿನ್ನ ವಿಶು ಬಂದಿದ್ದೀನಿ. ಸಾರಿ ಚಿನ್ನ, ಇನ್ಮುಂದೆ ಯಾವತ್ತೂ ನಿನ್ನ ಹೀಗೆಲ್ಲ ಕಾಡಿಸಲ್ಲ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಪ್ರಾಮಿಸ್. ಒಂದೇ ಒಂದ್ಸಲ ಕಣ್ಬಿಟ್ಟು ನನ್ನ ನೋಡು ಎಂದು ಹೇಳುತ್ತಿದ್ದ. ಅವಳ ಮುಖಕ್ಕೆ ನೀರು ಸಿಂಪಡಿಸಿ ಪ್ರಜ್ಞೆ ಬರುತ್ತದೇನೋ ಎಂದು ಕಾಯುತ್ತಿದ್ದ ವಿಶು. ಅವಳ ಮೌನವೇ ಉತ್ತರವಾಗಿತ್ತು. ಯಾವ ವ್ಯತ್ಯಾಸವೂ ಕಾಣಲಿಲ್ಲ. ಅವನ ಆತಂಕ ಮತ್ತೂ ಜಾಸ್ತಿಯಾಗಲು ಅವನು ಅವಳ ಕೆನ್ನೆ ಕಣ್ಣನ್ನು ಚುಂಬಿಸುತ್ತಾ ಮತ್ತೆ ಮತ್ತೆ ಹೆಸರು ಹಿಡಿದು ಕೂಗುತ್ತಿದ್ದ. ಅವಳಲ್ಲಿ ಯಾವ ಚಾಲನೆಯೂ ಕಾಣಿಸಲಿಲ್ಲ. ಅವನ ಕಣ್ಣಿಂದ ನೀರು ಅವ್ಯಾಹತವಾಗಿ ಹರಿದು ಬರುತ್ತಲೇ ಇದೆ. ಹುಡುಗಿಯ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ಭವಿಷ್ಗೆ ಈಗ ಅವಳ ಜೀವವೊಂದು ಉಳಿದು ಸಿಕ್ಕರೆ ಸಾಕು, ಬೇರೇನೂ ಬೇಡ ಎನಿಸಿದ ಕ್ಷಣವಾಗಿತ್ತದು. ಅಷ್ಟರಲ್ಲಿ ಆಂಬ್ಯುಲೆನ್ಸ್ ಬಂದಿತ್ತು. ಅದಲ್ಲಿ ಕೃತಕ ಉಸಿರಾಟದ ವ್ಯವಸ್ಥೆ ಇದ್ದುದರಿಂದ ಸಮಾಧಾನವಾಯಿತು ಹುಡುಗನಿಗೆ. ತಕ್ಷಣವೇ ಅವಳನ್ನು ಹಾಸ್ಪಿಟಲ್ಗೆ ಸಾಗಿಸಿ ತೀವ್ರ ನಿಗಾ ಘಟಕಕ್ಕೆ ಸಾಗಿಸಿದ್ದರು. ಎಂದೂ ದೇವರಲ್ಲಿ ಏನನ್ನೂ ತನಗಾಗಿ ಬೇಡಿಕೊಳ್ಳದ ವಿಶು ಇಂದು ತನ್ನ ಪತ್ನಿಯ ಜೀವ ಉಳಿಸಿಕೊಳ್ಳಲು ಬೇಡಿಕೊಳ್ಳುತ್ತಿದ್ದ.
ಐಸಿಯುವಿನ ಹೊರಗೆ ವೈದ್ಯರು ಏನು ಹೇಳುತ್ತಾರೋ ಎಂದು ಆತುರದಿಂದ ಕಾಯುತ್ತಾ ನಿಂತವನ ಎದೆ ಆವೇಗದಿಂದ ಹೊಡೆದುಕೊಳ್ಳುತ್ತಿತ್ತು. ಅವನಿಗೆ ತಿಳಿದಂತೆ ತನ್ನ ಪತ್ನಿಗೆ ಯಾರೂ ವೈರಿಗಳೇ ಇರಲಿಲ್ಲ. ಅಂದಮೇಲೆ ಅವಳ ಕೊಲೆಗೆ ಪ್ರಯತ್ನಪಟ್ಟವರಾರು? ಯಾಕಾಗಿ? ಇದರಿಂದ ಯಾರಿಗೆ ಲಾಭ? ಯೋಚಿಸಿದಷ್ಟೂ ಪ್ರಶ್ನೆ ಜಟಿಲವಾಗುತ್ತಾ ಹೋಯಿತು. ಬೆಳಗಾಗುತ್ತಲೇ ವಿಷಯ ಕಾಡ್ಗಿಚ್ಚಿನಂತೆ ಹರಡಿತ್ತು. ಪತ್ರಿಕಾ ವರದಿಗಾರರು ತಾಜಾ ಸುದ್ದಿಗೋಸ್ಕರ ಕಾಯುತ್ತಲೇ ಇರುತ್ತಾರೆ. ಆಗಲೇ ಅಲ್ಲವೇ ಅವರ ಪತ್ರಿಕೆಗೆ ಬೇಡಿಕೆ ಬರುವುದು. ಪತ್ರಿಕೆಯವರದು ಹದ್ದಿನ ಕಣ್ಣು. ಈಗ ಮನೆಯಲ್ಲಿ ಬರೀ ಕೆಲಸದವರು ಮಾತ್ರ ಇದ್ದರಲ್ಲ, ಅವರಿಂದ ವಿಷಯ ತಿಳಿಯುವುದು ತುಂಬಾ ಸುಲಭ ಎಂದುಕೊಂಡವರು ಮನೆಯತ್ತ ಧಾವಿಸಿದ್ದರು. ಪತ್ರಕರ್ತರು ನೇರವಾಗಿ ಭವಿಷ್ನ ಮನೆಗೆ ಹೋಗಿ ಅಲ್ಲಿದ್ದ ಕೆಲಸದವರನ್ನು ಪತಿ ಪತ್ನಿಯ ಸಂಬಂಧದ ಬಗ್ಗೆ ವಿಚಾರಿಸಿದ್ದರು. ನಿಮ್ಮ ಸರ್ ಮತ್ತು ಮೇಡಂ ಅವರದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ಡ್ ಮ್ಯಾರೇಜಾ? ಅವಳಿಗೆ ಅದು ಅರ್ಥವಾಗದೆ ಲೀಲಾ ಅವರ ಮುಖವನ್ನೇ ಮಿಕಮಿಕ ನೋಡಿದಾಗ, ಅಂದ್ರೆ ಭವಿಷ್ ಅವರು ಅವರ ಹೆಂಡ್ತೀನ ಅವರೇ ಹುಡುಕಿಕೊಂಡಿದ್ದಾ ಅಥವಾ ನಿಮ್ಮ ದೊಡ್ಡಯಜಮಾನ್ರು ಸೊಸೆಯನ್ನ ಆರಿಸಿರೋದಾ? ಅವಳಿಗೆ ಅರ್ಥವಾಗುವಂತೆ ಬಿಡಿಸಿ ಕೇಳಿದಾಗ, ನಮ್ಮ ಬುದ್ಧಿನೇ ಆರಿಸಿರೋದು ಸರ್. ಮತ್ತೆ ನಮ್ಮ ಯಜಮಾನ್ರು ಯಾವಾಗ್ಲೂ ಅಮ್ಮ ಅವರನ್ನ ಕಂಡ್ರೆ ಪಟಾಕಿ ಸಿಡಿದಂಗೆ ಸಿಡೀತಾ ಇದ್ರು ಎಂದು ಉತ್ತರಿಸಿದ್ದಳು ಲೀಲಾ. ಅದು ದೊಡ್ಡಯಜಮಾನ್ರು ತೀರಿಹೋದ ಬಳಿಕ ಯಜಮಾನ್ರಿಗೂ ಅಮ್ಮಾವರಿಗೂ ಅಷ್ಟಕ್ಕಷ್ಟೇ. ಭವಿಷ್ ಪತ್ನಿಯ ಮೇಲೆ ಕೆಂಡ ಕಾರುತ್ತಿದ್ದುದು, ಸುಪ್ತಾಳ ಮೃದು ಸ್ವಭಾವ ಎಲ್ಲವನ್ನೂ ವಿವರಿಸಿದ್ದಳು. ಸುಮಾರು ಒಂದು ತಿಂಗಳ ಹಿಂದೆ ಯಜಮಾನರ ಕಾಟ ತಡೆಯೋಕೆ ಆಗಲ್ಲ ಅಂತ ಚಿಕ್ಕಮ್ಮ ಅವರು ಅವರಿಗೆ ಗೊತ್ತಾಗದ ಹಾಗೆ ಮನೆಯಿಂದ ತಪ್ಪಿಸಿಕೊಂಡು ಹೊಸಪೇಟೆಗೆ ಓಡಿ ಹೋಗಿದ್ರು. ಆಮೇಲೆ ಯಜಮಾನ್ರು ಹೋಗಿ ಕರ್ಕೊಂಡು ಬಂದ್ರು. ಇಂತಹ ವಿಚಾರಗಳನ್ನೆಲ್ಲ ಒಂದಕ್ಕೆ ಎರಡು ಸೇರಿಸಿ ಬಣ್ಣಿಸಿ ಹೇಳಿದ್ದಳು. ಪತ್ರಿಕೆಯವರು ತಮ್ಮದೇ ಆದ ನಿರ್ಣಯಕ್ಕೆ ಬಂದಿದ್ದರು. ಅಂದ್ರೆ ಗಂಡ ಹೆಂಡ್ತಿ ಮತ್ತೆ ಎಲ್ಲವೂ ಸರಿ ಇರಲಿಲ್ಲ ಅಂತ ಆಯಿತು ಎಂದಾಗ, ಹೌದ್ರಿ ಸಾರ ಎಂದಳು ಲೀಲಾ. ಮತ್ತೆ ಈ ಘಟನೆ ಸಂಭವಿಸುವ ಸಂದರ್ಭದಲ್ಲಿ ಯಜಮಾನ್ರು ಎಲ್ಲಿದ್ರು? ಯಜಮಾನ್ರು ಮುಂಬೈಗೆ ಹೋಗಿದ್ರಿ. ಮತ್ತೆ ಭಾರ್ಗವ್ ಅವರು ವಿಲ್ ಬದಲಾಯಿಸಿದ್ದಾರೆ ಅನ್ನೋ ಸುದ್ದಿ ಕೇಳಲ್ಪಟ್ಟೆ, ಅದು ಸತ್ಯಾನಾ ಎಂದಾಗ, ಅದೆಲ್ಲ ನಂಗೊತ್ತಿಲ್ಲ ಬುದ್ಧಿ. ಪತ್ರಿಕೆಯವರು ಬಂದಿದ್ದಾರೆಂದ ಮೇಲೆ ಮನೆಯ ಕೆಲಸದವರೆಲ್ಲರೂ ಅಲ್ಲೇ ಜಮಾಯಿಸಿಬಿಟ್ಟಿದ್ದರು. ಅಲ್ಲೇ ಇದ್ದ ಡ್ರೈವರ್, ಹೌದು ಸರ್, ಅದು ಗೊತ್ತಾದ ಮೇಲೇನೆ ಯಜಮಾನರು ತುಸು ಅಸಮಾಧಾನದಲ್ಲಿದ್ದರು. ಇವತ್ತಿಂದ ಇದು ನನ್ನ ಮನೆ ಅಲ್ಲ, ನಿಮ್ಮ ಮನೆಯಲ್ಲಿ ನಾನು ಅತಿಥಿಯಾಗಿ ಇರೋದು ಅಂತ ಮೇಡಮ್ ತಾವ ಹೇಳ್ತಾ ಇದ್ರು ಅಂತ ನನ್ನ ಹೆಂಡ್ರು ನನ್ನ ಹತ್ರ ಹೇಳವ್ಳೆ. ಅವಳು ಏನು ಮಾಡ್ತಾಳಿಲ್ಲಿ? ನಾವು ಇಲ್ಲಿ ಹಿಂದುಗಡೆ ಗಂಡ ಹೆಂಡತಿ ಇಬ್ಬರು ಮಕ್ಕಳ ಜೊತೆಗೆ ವಾಸ ಮಾಡ್ತಿದ್ದೀವಿ. ನನ್ನ ಹೆಂಡತಿ ಈ ಮನೆಯಲ್ಲಿ ಕಸ ಗುಡಿಸಿ ಒರೆಸಿ ನೆಲ ಕ್ಲೀನ್ ಮಾಡೋ ಕೆಲಸ ಮಾಡ್ತಾಳೆ. ಅಂದರೆ ಭವಿಷ್ ಅವರಿಗೆ ಪತ್ನಿಯ ಜೊತೆ ಸಂಬಂಧ ಸರಿಯಾಗಿರಲಿಲ್ಲ. ತನ್ನ ತಂದೆ ತನ್ನ ಹೆಸರಿಗೆ ಬರೆದಿದ್ದ ಈ ಮನೆಯನ್ನ ತನ್ನ ಪತ್ನಿಗೆ ಕೊಟ್ಟಿದ್ದಕ್ಕೆ ತೀವ್ರ ಅಸಮಾಧಾನವಾಗಿತ್ತು. ಆ ಕಾರಣಕ್ಕಾಗಿ ತಾವು ಮುಂಬೈಗೆ ಹೋಗಿ ಯಾರೋ ಗೂಂಡಾಗಳನ್ನು ಕರೆಸಿ ಪತ್ನಿಯನ್ನ ಕೊಲ್ಲೋಕೆ ಸುಪಾರಿ ಕೊಟ್ಟಿದ್ದಾರೆ ಅಂತ ಆಯ್ತು ಎಂದು ಪತ್ರಕರ್ತರು ಹೇಳಿದಾಗ ಮತ್ತೆ ಈ ಘಟನೆ ಸಂಭವಿಸಿದ್ದು ಎಷ್ಟು ಹೊತ್ತಿಗೆ? ಮೊದಲು ನೋಡಿದವರು ಯಾರು? ಪ್ರಶ್ನಿಸಿದರು. ನಂಗೆ ಗೊತ್ತಿಲ್ಲ ಬುದ್ಧಿ. ಇವತ್ತು ಬೆಳಗ್ಗೆ ಮನೆ ಕೆಲಸಕ್ಕೆ ಬಂದಾಗ ನಂಗೆ ಗೊತ್ತಾಗಿದ್ದು ಹೇಳಿದಳು ಲೀಲಾ. ಸರ್, ಬಾಬು ಅಂತ. ನಮ್ಮ ಹಾಗೆ ಇಲ್ಲಿ ಹಿಂದೆ ಮನೆಯಲ್ಲಿ ಇರ್ತಾನೆ. ಅವನಿಗೆ ಏನೋ ಸದ್ದು ಕೇಳಿ ಅವನು ಓಡಿ ಬಂದು ನೋಡಿದಾಗ ಮೇಡಂ ಅವರು ಉಸಿರಾಡೋಕೆ ಕಷ್ಟಪಡ್ತಾ ಪ್ರಜ್ಞಾಶೂನ್ಯರಾಗಿ ಬಿದ್ದಿದ್ರಂತೆ ಎಂದವನು ದೊಡ್ಡದಾಗಿ, ಏಯ್ ಬಾಬು, ಪ್ರೆಸ್ನವರು ನಿನ್ನ ಕೇಳ್ತಾ ಇದ್ದಾರೆ, ಇಲ್ಬಾ ಎಂದಾಗ ಅವನಿಗೂ ಮತ್ತದೇ ಪ್ರಶ್ನೆ ಕೇಳಿದಾಗ ರಾತ್ರಿ 10 ಗಂಟೆ ಆಗಿತ್ತೇನೋ, ಯಜಮಾನ್ರ ಮನೆ ಮಹಡಿ ಮೇಲಿಂದ ಸದ್ದು ಕೇಳಿಸ್ತು. ನಂಗೂ ನಿದ್ದೆ ಬಂದಿರಲಿಲ್ಲ. ನಾನು ಮನೆಯ ಹೊರಗೆ ಇದ್ದೆ. ಮೇಡಂ ಅವರು ಕಿರಿಚಿದಂಗೆ ಕೇಳಿ ಓಡಿ ಬಂದೆ ಬುದ್ಧಿ. ಯಾರೋ ಕಪ್ಪಗಿನ ಮುಸುಕುಧಾರಿ ವ್ಯಕ್ತಿ ನನ್ನನ್ನು ದೂಡಿ ಬೀಳಿಸಿ ಓಡಿ ಹೋದರು. ನೀವ್ಯಾಕೆ ಅವನನ್ನು ಹಿಡಿಯೋಕೆ ಹೋಗಲಿಲ್ಲ? ಗಟ್ಟಿಯಾಗಿ ಕಿರುಚಬೇಕಾಗಿತ್ತು. ಆಗ ಯಾರಾದರೂ ಸಹಾಯಕ್ಕೆ ಓಡಿ ಬರ್ತಾ ಇದ್ರು ಎಂದಾಗ ಬಾಬು ಉತ್ತರಿಸಿದ್ದ, ನಂಗೂ ತುಂಬ ಭಯ ಆಗಿತ್ತು ಬುದ್ಧಿ. ಆಗ ಕರೆಂಟ್ ಇರಲಿಲ್ಲ. ಕರೆಂಟ್ ಇಲ್ಲದೇ ಇದ್ದರೂ ಯಜಮಾನರ ಮನೆಯಲ್ಲಿ ಬದಲಿ ವ್ಯವಸ್ಥೆ ಇತ್ತು. ಆದರೆ ಇವತ್ತ್ಯಾಕೋ ಯಜಮಾನರ ಮನೆಯಲ್ಲೂ ಕತ್ತಲಿತ್ತು. ಕಪ್ಪಗಿನ ಬಟ್ಟೆ ಹಾಕಿದ್ರಿಂದ ಅಲ್ಲಿ ವ್ಯಕ್ತಿ ಇದ್ದಿದ್ದು ನನಗೆ ಗೊತ್ತೇ ಆಗಿರಲಿಲ್ಲ ಬುದ್ಧಿ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನನ್ನು ಬೀಳಿಸಿಬಿಟ್ಟಿದ್ದ ಆ ವ್ಯಕ್ತಿ ನಾನು ಏಳೋಷ್ಟರಲ್ಲಿ ಓಡಿ ತಪ್ಪಿಸಿಕೊಂಡ್ಬಿಟ್ಟಿದ್ದ. ಅವನ ಕಣ್ಣಿನ ಹೊರತು ನನಗೇನೂ ಕಾಣಿಸಲಿಲ್ಲ ಬುದ್ಧಿ. ಅಷ್ಟೊಂದು ಕಪ್ಪಗಿತ್ತು. ಅವನು ಕೈ ಬಾಯಿ ತಿರುಗಿಸಿಕೊಂಡು ಆ್ಯಕ್ಷನ್ ಮಾಡುತ್ತಾ ಹೇಳಿದ್ದ. ಆಮೇಲೆ ನೀವೇನು ಮಾಡಿದ್ರಿ? ಅಷ್ಟರಲ್ಲಿ ಕರೆಂಟ್ ಬಂದಿತ್ತು, ಬೆಳಕಾಗಿತ್ತು. ನಾನು ಮೇಡಮ್ ಹತ್ರ ಹೋಗಿ ನೋಡಿದರೆ ಅವರ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ತಕ್ಷಣವೇ ಬಾಸ್ಗೆ ಕಾಲ್ ಮಾಡಿ ತಿಳಿಸಿದೆ. ನಿಮ್ಮೆಜಮಾನ್ರು ಇವತ್ತು ಬರ್ತೀನಿ ಅಂತ ಹೇಳಿದ್ರಾ? ಇಲ್ಲ ಸರ್. ಮತ್ತೆ ಎಷ್ಟೊತ್ತಿಗೆ ಯಜಮಾನರು ಬಂದರು? ಒಂದು 5 ನಿಮಿಷ ಆಗಿರ್ಬೋದು ಸರ್. ಅಂದರೆ ಅವರು ಮುಂಬೈಗೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳಿ ಇಲ್ಲೇ ಎಲ್ಲೋ ಅಡಗಿ ಕೂತಿದ್ರು ಅಂತ ಅನಿಸುತ್ತೆ ಪತ್ರಕರ್ತರು ಹೇಳಿದರು. ಎಲ್ಲವನ್ನೂ ನೋಟ್ ಮಾಡಿ ತಮ್ಮ ಪತ್ರಿಕೆಯಲ್ಲಿ ಪ್ರಚಾರ ಮಾಡುವ ಉದ್ದೇಶದಿಂದ ಬರೆದಿಟ್ಟುಕೊಳ್ಳುತ್ತಿದ್ದರು ಆ ಪತ್ರಕರ್ತರು. ಅಂದಿನ ದಿನಪತ್ರಿಕೆಯಲ್ಲಿ ಭವಿಷ್ ತನ್ನ ಪತ್ನಿಯನ್ನು ಕೊಲೆ ಮಾಡುವ ಉದ್ದೇಶದಿಂದ ಈ ಕೃತ್ಯವನ್ನು ಎಸಗಿದ್ದಾನೆ ಎಂದು ಪ್ರಶ್ನಾರ್ಥಕ ಚಿಹ್ನೆಯೊಂದಿಗೆ ಪ್ರಕಟವಾಗಿತ್ತು. ಮೇಲ್ನೋಟಕ್ಕೆ ಸುಪ್ತ ಸತ್ತರೆ ಭವಿಷ್ಗೆ ಲಾಭ ಎಂದು ಕಾಣಿಸುತ್ತಿತ್ತಲ್ಲ. ಇದಾವುದರ ಅರಿವೂ ಇಲ್ಲದೆ ಹಾಸ್ಪಿಟಲ್ನಲ್ಲಿ ಐಸಿಯುವಿನ ಮುಂದೆ ವೈದ್ಯರು ಏನು ಹೇಳುತ್ತಾರೆ, ವೈದ್ಯರು ಹೇಳಿದ ಆ 48 ಗಂಟೆಯೊಳಗೆ ತನ್ನ ಪತ್ನಿಗೆ ಪ್ರಜ್ಞೆ ಬಂದರೆ ಸಾಕು ಎಂದು ಕಾತರದಿಂದ ಕಾಯುತ್ತಾ ಕುಳಿತಿದ್ದ ಭವಿಷ್. ಭವಿಷ್ ಹಿಂದಿನ ದಿನ ರಾತ್ರಿ ಮನೆಗೆ ಬಂದ ಬಳಿಕ ಊಟ ಮಾಡುವುದೆಂದು ಊಟವೂ ಮಾಡಿರಲಿಲ್ಲ. ಬೆಳಿಗ್ಗೆ ತಿಂಡಿಯೂ ತಿಂದಿರಲಿಲ್ಲ. ಅವನ ಹಸಿವು ಅಡಗಿ ಹೋಗಿತ್ತು. ಈಗ ಅವನಿಗೆ ಪತ್ನಿಯ ಆರೋಗ್ಯದ ಹೊರತು ಬೇರೇನೂ ಬೇಕಿರಲಿಲ್ಲ. ತುಸು ಹೊತ್ತಾದ ಬಳಿಕ ಅಲ್ಲಿ ಕುಳಿತಿದ್ದ ಕೆಲವರ ಕೈಯಲ್ಲಿದ್ದ ಪೇಪರ್ನ ಮುಖಪುಟದಲ್ಲಿ ದಪ್ಪ ಅಕ್ಷರದಲ್ಲಿ ಆಸ್ತಿಗಾಗಿ ಉದ್ಯಮಿ ಭವಿಷ್ ಅವರು ತಮ್ಮ ಪತ್ನಿಯನ್ನೇ ಕೊಲ್ಲಲು ಸಂಚು ಹೂಡಿದ್ದಾರೆ ಎಂದು ಪ್ರಕಟವಾಗಿರುವುದನ್ನು ಕಂಡು ದಿಗ್ಭ್ರಾಂತನಾದ. ಅತ್ಯಂತ ದಾರುಣ ಸ್ಥಿತಿಯಲ್ಲಿರುವ ಅವರ ಧರ್ಮಪತ್ನಿ ಸುಪ್ತ ದೀಪ್ತಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣವೆಂದರೆ ಅವರ ತಂದೆ ಬದಲಾಯಿಸಿರುವ ವಿಲ್. ತನ್ನದೇ ಸಂಸಾರದ ವಿಷಯ ಪ್ರಕಟವಾಗಿ ಕಂಡಾಗ ಗಾಯದ ಮೇಲೆ ಬರೆ ಎಳೆದು ಅದರ ಮೇಲೆ ಉಪ್ಪು ನೀರು ಚಿಮುಕಿಸಿದಷ್ಟೇ ಘಾಸಿಯಾಗಿತ್ತು. ಮೊದಲೇ ಇನ್ನಿಲ್ಲದ ಆಘಾತಕ್ಕೆ ಒಳಗಾದವನು ಆ ವಿಚಾರವನ್ನು ಓದಿ ಕಣ್ಣು ಕತ್ತಲಿಟ್ಟಂತಾಗಿ ಅಲ್ಲೇ ಕುಸಿದಿದ್ದ. ಒಂದಲ್ಲ ಎರಡಲ್ಲ, ಹತ್ತಾರು ಪತ್ರಿಕೆಗಳಲ್ಲಿ ಅದೇ ವಿಷಯ ಪ್ರಕಟವಾಗಿತ್ತು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you for.